ನಮಸ್ಕಾರ, TV2ಗೆ ಸ್ವಾಗತ.
ನನ್ನ ಆಡಳಿತ ಮಂಡಳಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ಅತೀವ ಸಂತಸ ತಂದಿದೆ. ನಾವು ಬೆಂಗಳೂರು ಕೇಂದ್ರ ಭಾಗದಲ್ಲಿದ್ದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಕ್ಯಾಪಿಟಲ್ ಅಂತ ಕರ್ಸ್ಕೊಂಡು ಬೆಂಗಳೂರಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡ ಹೊಂದಿದ್ದೇವೆ. ಕಟ್ಟಡದ ಜೊತೆಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಕೂಡ ನಾವು ಮುಂದುವರಿಸುವ ಬ್ಯಾಂಕಿಂದ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಖಾಸಗಿ ಬ್ಯಾಂಕ್ಗಳ ಪೈಪೋಟಿ ನೀಡುವ ನಿಟ್ಟಿನಲ್ಲಿ ನಾವು ಐಟಿಯನ್ನು ಇಂಪ್ರೂವ್ ಮಾಡ್ಬೇಕಂತ ಯೋಜನೆ ಹಾಕೊಂಡಿದ್ದೀವಿ. ಅದು IT wing ಅನ್ನು ಸ್ಥಾಪನೆ ಮಾಡ್ತಿದ್ವಿ. ರೀಸೆಂಟ್ ಆಗಿ ನಾವು ಬಹಳಷ್ಟು ಶ್ರಮಪಟ್ಟು ಒಂದು UPI services ಅನ್ನು ಪಡೆದುಕೊಂಡಿದ್ದೀವಿ. ಹಾಗಾಗಿ UPI service ಬಂದಿರೋದ್ರಿಂದ ನಮ್ಮ ಬ್ಯಾಂಕು ಸುಮಾರು ಲಕ್ಷಾಂತರ ಅಕೌಂಟ್ಗಳನ್ನ ಹೆಚ್ಚುವರಿ ಮಾಡೋಕ್ಕಾಗಿ, ಅದು ಜನಸಾಮಾನ್ಯರಿಗೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸಣ್ಣ ವರ್ತಕರಾಗಿರ್ಬೋದು ಅಥವಾ ಆರ್ಥಿಕವಾಗಿ ಚಟುವಟಿಕೆ ಮಾಡ್ತಿರೋಂಥವ್ರಿಗೆ UPI service ತುಂಬಾ ಅವಶ್ಯಕತೆ ಇರುತ್ತೆ. ಅದು ನಾವು ಬ್ಯಾಂಕಿಗೆ ಪಡೆದುಕೊಂಡಿದ್ದೀವಿ. ಈ ಮುಂಬರುವ ದಿನಗಳಲ್ಲಿ ಮೂರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಸುಮಾರು ನಾವು ಅಕೌಂಟ್ಸ್ ಅನ್ನ ಜಾಸ್ತಿ ಮಾಡಿ, ಲೋ ಕಾಸ್ಟ್ ಡಿಪಾಸಿಟ್ ರೇಸ್ ಮಾಡಿ, ಅದನ್ನ ರೈತರಿಗೆ ಶೂನ್ಯ ಬಡ್ಡಿ ದರ ಕೊಡೋಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನೇತೃತ್ವದಲ್ಲಿ ಎಂಟು ಆಡಳಿತ ಮಂಡಳಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಂಪ್ಲಾಯೀಸ್ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡಿ, ನಾವು ರಾಷ್ಟ್ರ ಮಟ್ಟದಲ್ಲಿ ಒಂದು ನಂಬರ್ 1 ಬ್ಯಾಂಕ್ ಆಗಕ್ಕೆ ಎಲ್ಲ ನಮ್ಮಲ್ಲಿ ಪೊಟೆನ್ಷಿಯಲ್ ನಮ್ಮಲ್ಲಿ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಆಡಳಿತ ನನಗೆ ಸಹಕಾರ ಇದೆ, ಕೆಲಸ ಮಾಡ್ತಾ ಇದೀವಿ.
ಇಬ್ರು ಒಟ್ಟಾಗಿ ನಮ್ಮ ಬೋರ್ಡ್ನ ಎಲ್ಲರ ಸಹಕಾರದಿಂದ, ನಮ್ಮ ಸಿಬ್ಬಂದಿಯವರ ಸಹಕಾರದಿಂದ ಮಾಡ್ತೀವಿ. ಈ ಬ್ಯಾಂಕ್ ಅನ್ನ ಇಡೀ ರಾಷ್ಟ್ರದಲ್ಲಿ ಅತ್ಯುನ್ನತ ಒಳ್ಳೆಯ ಬ್ಯಾಂಕ್ ಮಾಡೋದಕ್ಕೆ ನಾವೆಲ್ಲವನ್ನು ಪ್ರಯತ್ನ ಮಾಡ್ತೀವಿ. ನಿಮ್ ಸಹಕಾರ ಇರಲಿ.
ಇವತ್ತು ನಮ್ಮ BDCC ಬ್ಯಾಂಕ್ನ ಕೇಂದ್ರ ಕಚೇರಿಯ ಒಂದು ಹೊಸ ಕಟ್ಟಡದ ನವೀಕೃತ ಬಹಳ ಬೃಹತ್ ಕಟ್ಟಡ, ಸುಮಾರು ಒಂದು 12 ಕೋಟಿ ವೆಚ್ಚದಲ್ಲಿ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾದಂಥ ವಿಜಯದೇವನವರು, ಉಪಾಧ್ಯಕ್ಷರಾದಂಥ ಕೃಷ್ಣಮೂರ್ತಿಯವರ ನಾಯಕತ್ವದಲ್ಲಿ ಹಾಗೂ ನಮ್ಮ DK Shivakumar ಸಾಹೇಬರು ಮತ್ತು DK Suresh ಸಾಹೇಬರ ಸಹಕಾರ, ರಾಮಲಿಂಗಾರೆಡ್ಡಿ ಸಾಹೇಬರ ಸಹಕಾರದಿಂದ, ಎಲ್ಲರ ಸಿದ್ದರಾಮಯ್ಯನವರ ಸಹಕಾರದಿಂದ ಒಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಿಸಿ ರೈತರಿಗೆ ಉಪಯೋಗ ಆಗುವಂತ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಬಹಳ ಯಶಸ್ವಿಯಾಗಿ ಒಂದು BDCC bank ಮುನ್ನಡೀತಾ ಇದೆ. ಈ ವರ್ಷ 12 ಕೋಟಿ ರೂಪಾಯಿ ಪ್ರಾಫಿಟ್ ಅನ್ನು ಬಂದಿದೆ. ಮೊನ್ನೆ ತಾನೇ ನಾವು ಜನರಲ್ ಬಾಡಿಯನ್ನು ಮಾಡಿದ್ವಿ. ಇವತ್ತು ಹೊಸ ಕಟ್ಟಡ ಎಲ್ಲ ವ್ಯವಸ್ಥೆಯನ್ನ, ಏನು ನಾವು ಬ್ಯಾಂಕಿಂಗ್ ವ್ಯವಸ್ಥೆ ಏನಿದೆ, ನಾವು ಪ್ರೈವೇಟ್ ಬ್ಯಾಂಕ್ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಅದಕ್ಕೆ ಈಕ್ವಲ್ ಆಗಿ ಬ್ಯಾಂಕ್ಗಳ ಜೊತೆ ಪೈಪೋಟಿ ಮಾಡಬೇಕಾದಂಥ ಸಂದರ್ಭ ಇದೆ. ಅದಕ್ಕೆ ನಾವೆಲ್ಲ ತಯಾರಾಗ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯನ ಕೊಡ್ತಾ ಇದ್ದೀವಿ.